ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾವು ಇವತ್ತು ಶಿವರಾಮ್ ಕಾರಂತ್ ಮತ್ತು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕವಿ ಪರಿಚಯ ನೋಡ್ತಾ ಹೋಗೋಣ. ಮುಂದೆ ಬರುವ PDO exam ಆಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಆಗಿರ್ಬೋದು, KPSC group C ಎಲ್ಲಾ ಪರೀಕ್ಷೆಗಳಿಗೂ ತುಂಬಾ ಉಪಯುಕ್ತಕಾರಿಯಾಗಿರುವಂತದ್ದು. ಈ ಕವಿಗಳ ಮೇಲೆ ಕ್ವಶನ್ ಅನ್ನ ಕೇಳಲಾಗ್ತದ ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮೊದಲಿಗೆ ನಾವು ಶಿವರಾಮ್ ಕಾರಂತರ ಬಗ್ಗೆ ನೋಡ್ತಾ ಹೋಗೋಣ. ಈ ಶಿವರಾಮ್ ಕಾರಂತರು ನವೋದಯ ಸಂದರ್ಭದಲ್ಲೇ ಪ್ರಮುಖ ಗದ್ಯ ಬರಹಗಾರರು. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟದಲ್ಲಿ 1902 ಅಕ್ಟೋಬರ್ 10ರಂದು ಜನಿಸ್ತಾರೆ. ಎಲ್ಲಿ ಜನಿಸ್ತಾರೆ ಇವರು? ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟದಲ್ಲಿ 1902 ಅಕ್ಟೋಬರ್ 10ರಂದು ಜನಿಸ್ತಾರೆ. ಇವರು ವಸಂತ ಮತ್ತು ವಿಚಾರವಾಣಿಯ ಪತ್ರಿಕೆಯ ಸಂಪಾದಕರಾಗಿ ಕೂಡ ಸೇವೆ ಸಲ್ಲಿಸ್ತಾರೆ. ಯಾವ ಪತ್ರಿಕೆಗಳು? ವಸಂತ ಮತ್ತು ವಿಚಾರವಾಣಿ ಪತ್ರಿಕೆಯ ಸಂಪಾದಕರಾಗಿ. ಈ ಕಾರಂತರು ಚಲಿಸುವ ವಿಶ್ವಕೋಶ ಎಂದು ಪ್ರಸಿದ್ಧರು. ಚಲಿಸುವ ವಿಶ್ವಕೋಶ ಯಾರು? ಶಿವರಾಮ್ ಕಾರಂತರು. ಇವರನ್ನ ಕಡಲ ತೀರದ ಭಾರ್ಗವ ಎಂದು ಕರೆಯುತ್ತಾರೆ. ಕಡಲ ತೀರದ ಭಾರ್ಗವ ಯಾರು? ಶಿವರಾಮ್ ಕಾರಂತರು. ಇವರ ಮೊದಲ ಕೃತಿ ರಾಷ್ಟ್ರಗೀತೆ ಸುಧಾಕರ. ರಾಷ್ಟ್ರಗೀತ ಸುಧಾಕರ. ನೋಡ್ಕೊಳ್ಳಿ ಇನ್ನೊಮ್ಮೆ, ಈ ಶಿವರಾಮ್ ಕಾರಂತರ ಊರು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟ. ಇವರು ವಸಂತ ಮತ್ತು ವಿಚಾರವಾಣಿ ಪತ್ರಿಕೆ ಸಂಪಾದಕರಾಗಿ ಕಾರ್ಯನಿರ್ವಹಿಸ್ತಾರೆ. ಇವರನ್ನ ಕಡಲ ತೀರದ ಭಾರ್ಗವ ಮತ್ತು ಚಲಿಸುವ ವಿಶ್ವಕೋಶ ಎಂದು ಕರೆಯಲಾಗ್ತದ. ಇವರ ಮೊದಲ ಕೃತಿ ರಾಷ್ಟ್ರಗೀತೆ ಸುಧಾಕರ. ಈಗ ಇವರ ಕಾದಂಬರಿಗಳು ನೋಡ್ತಾ ಹೋಗೋಣ. ವಿಚಿತ್ರಕೂಟ, ಅಳಿದ ಮೇಲೆ, ಆಳನಿರಾಳ, ಇದ್ದರೂ ಚಿಂತೆ, ಔದಾರ್ಯದ ಉರುಳಲ್ಲಿ, ಹೆತ್ತಾಳ ತಾಯಿ, ಗೌಂಡಾರಣ್ಯ, ಮರಳಿ ಮಣ್ಣಿಗೆ, ಕೇವಲ ಮನುಷ್ಯರು, ಚೋಮನ ದುಡಿ, ಕುಡಿಯರ ಕೂಸು, ದೇವದೂತರು, ಜಾರುವ ದಾರಿಯಲ್ಲಿ, ನಿರ್ಭಾಗ್ಯ ಜನ್ಮ, ಮೈ ಮನಗಳ ಸುಳಿಯಲ್ಲಿ, ಬೆಟ್ಟದ ಜೀವ, ಮುಖಜ್ಜಿಯ ಕನಸುಗಳು, ಶನೀಶ್ವರ ನೆರಳಿನಲ್ಲೇ, ಸ್ವಪ್ನದ ಮಳೆ, ಸರಸಮ್ಮನ ಸಮಾಧಿ. ನೋಡಿ, ಇನ್ನೊಮ್ಮೆ ಹೇಳ್ತೇನೆ, ಕೇಳ್ಕೊಳ್ಳಿ ಸ್ಪಷ್ಟವಾಗಿ. ವಿಚಿತ್ರಕೂಟ, ಅಳಿದ ಮೇಲೆ, ಆಳ ನಿರಾಳ, ಇದ್ದರು ಚಿಂತೆ, ಔದಾರ್ಯದ ಉರುಳಲ್ಲೇ, ಹೆತ್ತಾಳ ತಾಯಿ, ಗೌಂಡಾರಣ್ಯ, ಮರಳಿ ಮಣ್ಣಿಗೆ, ಕೇವಲ ಮನುಷ್ಯರು, ಚೋಮನ ದುಡಿ, ಕುಡಿಯರ ಕೂಸು, ದೇವದೂತರು, ಜಾರುವ ದಾರಿಯಲ್ಲಿ, ನಿರ್ಭಾಗ್ಯ ಜನ್ಮ, ಮೈಮನಗಳ ಸುಳಿಯಲ್ಲೇ, ಬೆಟ್ಟದ ಜೀವ, ಮುಖಜ್ಜಿಯ ಕನಸುಗಳು, ಶನೀಶ್ವರ ನೆರಳಿನಲ್ಲೇ, ಸ್ವಪ್ನದ ಮಳೆ, ಸರಸಮ್ಮನ ಸಮಾಧಿ. ಇವು ಶಿವರಾಮ್ ಕಾರಂತರ ಕಾದಂಬರಿಗಳು.
ಈಗ ಇವರ ನಾಟಕಗಳು ನೋಡಿ. ಗರ್ಭದ ಗೋಡೆ ನಾಟಕಗಳು: ಗರ್ಭದ ಗೋಡೆ, ಕಿಸಾ ಗೌತಮಿ, ಸೋಮಿಯ ಸೌಭಾಗ್ಯ, ನಿಮ್ಮ ಓಟು ಯಾರಿಗೆ, ಗೆದ್ದವರ ಸತ್ಯ, ಶಹಜಾನನ ಕೊನೆ, ಹಿರಿಯಕ್ಕನ ಚಾಳಿ, ದೆಹಲಿಯ ದೌರ್ಭಾಗ್ಯ. ಇನ್ನೊಮ್ಮೆ ನೋಡಿ: ಗರ್ಭದ ಗೋಡೆ, ಕಿಸಾ ಗೌತಮಿ, ಸೋಮಿಯ ಸೌಭಾಗ್ಯ, ನಿಮ್ಮ ಓಟು ಯಾರಿಗೆ, ಗೆದ್ದವರ ಸತ್ಯ, ಶಹಜಾನನ ಕೊನೆ, ಹಿರಿಯಕ್ಕನ ಚಾಳಿ, ದೆಹಲಿಯ ದೌರ್ಭಾಗ್ಯ. ಇವು ಇವರ ನಾಟಕಗಳು. ಇವರ ಸಣ್ಣ ಕಥೆಗಳು ನೋಡಿ. ತೆರೆಯ ಮರೆಯಲ್ಲಿ, ತೆರೆಯ ಮರೆಯಲ್ಲಿ, ಹಸಿಯು ಹಾವು. ತೆರೆಯ ಮರೆಯಲ್ಲಿ, ಹಸಿಯು ಹಾವು, ಇವು ಸಣ್ಣ ಕಥೆಗಳು. ಇವರ ಇತರೆ ಕಥೆಗಳು ನೋಡಿ. ಬಾಲ ಪ್ರಪಂಚ, ಬಾಲ ಪ್ರಪಂಚ, ವಿಜ್ಞಾನ ಪ್ರಪಂಚ, ಪ್ರಾಣಿ ಪ್ರಪಂಚ, ಯಕ್ಷಗಾನ ಬಯಲಾಟ, ಸಿರಿಗನ್ನಡ ಅರ್ಥಕೋಶ. ಬಾಲ ಪ್ರಪಂಚ, ವಿಜ್ಞಾನ ಪ್ರಪಂಚ, ಪ್ರಾಣಿ ಪ್ರಪಂಚ, ಯಕ್ಷಗಾನ ಬಯಲಾಟ, ಸಿರಿಗನ್ನಡ ಅರ್ಥಕೋಶ, ಇವು ಇವರ ಇತರ ಕೃತಿಗಳು. ಇವರ ಪ್ರವಾಸ ಕಥನಗಳು ನೋಡಿ. ಅಪೂರ್ವ ಪಶ್ಚಿಮ. ಇವರ ಒಟ್ಟು 4 ಪ್ರವಾಸ ಕಥನಗಳು ಉಂಟು. ಒಂದು ಅಪೂರ್ವ ಪಶ್ಚಿಮ, ಅಬುವಿನಿಂದ ಬರ್ಮಕ್ಕೆ, ಚಿತ್ರಮಯ ದಕ್ಷಿಣ ಕನ್ನಡ, ಚಿತ್ರಮಯ ದಕ್ಷಿಣ ಹಿಂದೂಸ್ತಾನ್. ಅಪೂರ್ವ ಪಶ್ಚಿಮ, ಅಬುವಿನಿಂದ ಬರ್ಮಕ್ಕೆ, ಚಿತ್ರಮಯ ದಕ್ಷಿಣ ಕನ್ನಡ, ಚಿತ್ರಮಯ ದಕ್ಷಿಣ ಹಿಂದೂಸ್ತಾನ್, ಇವು ಪ್ರವಾಸ ಕಥನಗಳು. ಇವರ ಆತ್ಮಕಥನಗಳು 3. ಒಂದು ಹುಚ್ಚು ಮನಸ್ಸಿನ 10 ಮುಖಗಳು, ಹುಚ್ಚು ಮನಸ್ಸಿನ 10 ಮುಖಗಳು, ಸ್ಮೃತಿ ಪಟಲದಿಂದ ಅಳಿದುಳಿದ ನೆನಪುಗಳೊಂದಿಗೆ. ಹುಚ್ಚು ಮನಸ್ಸಿನ 10 ಮುಖಗಳು, ಸ್ಮೃತಿ ಪಟಲದಿಂದ ಅಳಿದುಳಿದ ನೆನಪುಗಳೊಂದಿಗೆ. ಇವರ ಪ್ರಶಸ್ತಿಗಳು ನೋಡಿ ಸ್ನೇಹಿತರೆ.
1959ರಲ್ಲಿ ಯಕ್ಷಗಾನ ಬಯಲಾಟ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸ್ತದ. 1977ರಲ್ಲಿ ಮುಖಜ್ಜಿಯ ಕನಸುಗಳು ಎನ್ನುವಂತಹ ಕಾದಂಬರಿಗೆ ಜ್ಞಾನಪೀಠ ಲಭಿಸ್ತದ. 1989ರಲ್ಲಿ ಮೈಮನಗಳ ಸುಳಿಯಲ್ಲಿ ಕೃತಿಗೆ ಬಂಪ ಪ್ರಶಸ್ತಿ ಲಭಿಸ್ತದ. 1955ರಲ್ಲಿ 37ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ.
ಈಗ ನಾವು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕವಿ ಪರಿಚಯ ನೋಡ್ತಾ ಹೋಗೋಣ. ಸಣ್ಣ ಕಥೆಗೆ ಖಚಿತತೆಯನ್ನು ಒದಗಿಸಿ ಸಣ್ಣ ಕಥೆಗಳ ಜನಕ ಎಂದೇ ಹೆಸರಾಗಿರುವಂಥ ವ್ಯಕ್ತಿ. ಸಣ್ಣ ಕಥೆಗಳ ಜನಕ ಯಾರು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು. ಇವರನ್ನ ಕನ್ನಡದ ಆಸ್ತಿ ಅಂತಲೂ ಕರೆಯಲಾಗ್ತದ. ಕನ್ನಡದ ಆಸ್ತಿ, ಕನ್ನಡ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ, ಕನ್ನಡ ಆಸ್ತಿ. ಇವರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬಲ್ಲಿ 1891 ಆಗಸ್ಟ್ 6ರಂದು ಜನಿಸ್ತಾರೆ. ಇವರ ಊರು ಯಾವುದ್ರಿ? ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ. ಇವರ ಕಾವ್ಯನಾಮ ಶ್ರೀನಿವಾಸ. ಇವರ ಕಾವ್ಯನಾಮ ಏನು? ಶ್ರೀನಿವಾಸ. ಈಗ ಇವರ ಕಥೆಗಳು ನೋಡ್ತಾ ಹೋಗೋಣ.
ಮೊಸರಿನ ಮಂಗಮ್ಮ, ಕಲ್ಮಾಡಿಯ ಕೋಣ, ವೆಂಕಟಸ್ವಾಮಿಯ ಪ್ರಣಯ, ನಿಜಲಿಂಗಲ್ಲಿನ ರಾಣಿ, ಆಚಾರ್ಯರ ಪತ್ನಿ, ಗೌತಮಿ ಹೇಳಿದ ಕಥೆ, ಜೋಗೂರು ಅಂಜಪ್ಪನ ಕೋಳಿ ಕಥೆ, ಕವಿಯ ಬಾಳ ಕೊನೆಯ ದಿನ, ವಿಚಿತ್ರ ಪ್ರೇಮ. ವಿಚಿತ್ರ ಪ್ರೇಮ. ನೋಡಿ ನಮ್ಮೆ ಮೊಸರಿನ ಮಂಗಮ್ಮ, ಕಲ್ಮಾಡಿಯ ಕೋಣ, ವೆಂಕಟಸ್ವಾಮಿಯ ಪ್ರಣಯ, ನಿಜಗಲ್ಲಿನ ರಾಣಿ, ಆಚಾರ್ಯರ ಪತ್ನಿ, ಗೌತಮಿ ಹೇಳಿದ ಕಥೆ, ಜೋಗೂರು ಅಂಜಪ್ಪನ ಕೋಳಿ ಕಥೆ, ಕವಿಯ ಬಾಳ ಕೊನೆಯ ದಿನ, ವಿಚಿತ್ರ ಪ್ರೇಮ. ಇವು ಇವರ ಸಣ್ಣ ಕಥೆಗಳು. ಈಗ ಇವರ ಕಾದಂಬರಿಗಳು ನೋಡ್ತಾ ಹೋಗೋಣ. ಇವರು ಒಟ್ಟು 3 ಕಾದಂಬರಿಗಳನ್ನು ರಚನೆ ಮಾಡ್ತಾರೆ. ಒಂದು ಸುಬ್ಬಣ್ಣ, 2 ಚನ್ನಬಸವನಾಯಕ, 3 ಚಿಕ್ಕವೀರ ರಾಜೇಂದ್ರ. ಕಾದಂಬರಿಗಳು ನೋಡಿ, ಸುಬ್ಬಣ್ಣ, ಚನ್ನಬಸವನಾಯಕ, ಚಿಕ್ಕವೀರ ರಾಜೇಂದ್ರ. ಇವರ ಕವನ ಸಂಕಲನ ನೋಡಿ, ಬಿನ್ನಹ, ಬಿನ್ನಹ, ತಾವರೆ, ರಾಮನವಮಿ, ಗೌಡರ ಮಲ್ಲಿ, ಮೂಕನ ಮಕ್ಕಳು, ನವರಾತ್ರಿ, ಚಲು ಮಾಲಾರ. ಚಲು ಮಲಾರ. ಬಿನ್ನಹ, ತಾವರೆ, ರಾಮನವಮಿ, ಗೌಡರ ಮಲ್ಲಿ, ಮೂಕನ ಮಕ್ಕಳು, ನವರಾತ್ರಿ, ಚಲು ಮಲಾರ. ಇವರ ಪ್ರಸಿದ್ಧ ಒಂದು ಮಹಾಕಾವ್ಯ ಶ್ರೀರಾಮ ಪಟ್ಟಾಭಿಷೇಕ. ಇವರ ಮಹಾಕಾವ್ಯ ಯಾವುದ್ರಿ? ಶ್ರೀರಾಮ ಪಟ್ಟಾಭಿಷೇಕ. ಯಾರದ್ದು? ಮಾಸ್ತಿ ವೆಂಕಟೇಶ ಅಯ್ಯಂಗಾರರದ್ದು ಮಹಾಕಾವ್ಯ ಶ್ರೀರಾಮ ಪಟ್ಟಾಭಿಷೇಕ. ಇವರ ನಾಟಕಗಳು ನೋಡಿ ಸ್ನೇಹಿತರೆ, ಈಗ ಶಾಂತ, ಶಾಂತ, ಮಂಜುಳ, ಕಾಕನಕೋಟೆ, ತಾಳಿಕೋಟೆ, ಛತ್ರಪತಿ ಶಿವಾಜಿ, ಯಶೋಧರ, ಸಾವಿತ್ರಿ, ಉಷಾ. ಶಾಂತ, ಮಂಜುಳ, ಕಾಕನಕೋಟೆ, ತಾಳಿಕೋಟೆ, ಛತ್ರಪತಿ ಶಿವಾಜಿ, ಯಶೋಧರ, ಸಾವಿತ್ರಿ, ಉಷಾ. ಇವರ ಆತ್ಮಕಥನ ಭಾವ. ಆತ್ಮಕಥನ ಏನು? ಭಾವ. ಯಾರದ್ದು? ಮಾಸ್ತಿ ವೆಂಕಟೇಶ ಅಯ್ಯಂಗಾರರವರದ್ದು. ಜೀವನ ಪತ್ರಿಕೆ ಸಂಪಾದಕರಾಗಿ ಇವರು ಪತ್ರಿಕೋದ್ಯಮಕ್ಕೆ ಹೊಸ ತಿರುವು ನೀಡಿರುವಂಥ ವ್ಯಕ್ತಿ ಈತ. ಯಾರ್ರೀ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇವರಿಗೆ 1968ರಲ್ಲಿ ಸಣ್ಣ ಕಥೆಗಳು ಎಂಬ ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಏನೋ 1983ರಲ್ಲಿ ಚಿಕ್ಕ ವೀರ ರಾಜೇಂದ್ರ ಎನ್ನುವಂತಹ ಕಾದಂಬರಿಗೆ, ಇದೊಂದು ಕಾದಂಬರಿ ನೋಡಿ ಸ್ನೇಹಿತರೆ, ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತದ 1983ರಲ್ಲಿ.
ಈ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು 1929ರಲ್ಲಿ ಬೆಳಗಾವಿಯಲ್ಲಿ ನಡೆದ 15ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿಕೊಳ್ತಾರೆ. 15ನೇ ಎಲ್ಲಿ? ಬೆಳಗಾವಿನಲ್ಲಿ ನಡೀತದ, ಬೆಳಗಾಂ. ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಓಕೆ, ಇದಿಷ್ಟು ಸ್ನೇಹಿತರೆ ಶಿವರಾಮ್ ಕಾರಂತ್ ಮತ್ತು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕವಿ ಪರಿಚಯ. ನಮಗೆ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕಲ್ಲ ಅಷ್ಟನ್ನೇ ಮಾತ್ರ ಇಲ್ಲಿ ನೋಡ್ತಾ ಬಂದಿರುವಂಥದ್ದು. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಚಾನಲ್ನಲ್ಲಿ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you for watching.